ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಡೇ 11. ನಾನಿವತ್ತು ಮಾಡ್ಕೊಳ್ತಾ ಇರೋದು ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಯಾಕಪ್ಪ ಅಂದರೆ ಇವತ್ತು ಸ್ವಲ್ಪ ನನಗೆ ವರ್ಕ್ ತುಂಬಾ ಇತ್ತು, ಮನೆ ಕೆಲಸ. ನಾನು ನಾಳೆ ಒಂದು ದೇವಸ್ಥಾನಕ್ಕೆ ಹೊರಟಿರೋ ಕಾರಣ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಸೊ ಅದ್ರ ಜೊತೆಗೆ ಇವತ್ತು ಮಧ್ಯಾಹ್ನ ನಮ್ಮ ಆಂಟಿ ಚಿಕ್ಕಪ್ಪರೆಲ್ಲ ಮನೆಗೆ ಬರ್ತಾಯಿದ್ರು. ಸೊ ಹಾಗಾಗಿ ನಿನ್ನೆ ನಮ್ಮ ಮನೆಯವರು ಒಂದು ಕಲ್ಲಂಗಡಿ ಹಣ್ಣನ್ನ ತೊಗೊಂಬಂದಿದ್ರು. ಇವತ್ತು ಅದೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ನಾನು ಇವತ್ತು ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಕ್ಕೆ ನಾನು ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಕಲ್ಲಂಗಡಿ ಹಣ್ಣು ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಜಾಗ್ರಿ ಹಾಕ್ಕೊಳ್ಳಿ, ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ ಕಲ್ಲಂಗಡಿ ಹಣ್ಣು ಹಾಗೆ ತಿಂದರೂ ಸಹ ಅದು ಹೊಟ್ಟೆ ತುಂಬುತ್ತೆ. ಯಾಕೆಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಕಲ್ಲಂಗಡಿ ಹಣ್ಣಲ್ಲಿ ಯಾವುದೇ ತರಹದ ಫ್ಯಾಟ್ ಇರೋದಿಲ್ಲ. ಎಷ್ಟು ತಿಂತೀರೋ ಅಷ್ಟೇ ಒಳ್ಳೆಯದು. ಏಕೆಂತಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಬೇಗ ಹೊಟ್ಟೆ ತುಂಬುತ್ತೆ. ಹಾಗಾಗಿ ಸೊ ಇನ್ನು ಮಧ್ಯಾಹ್ನಕ್ಕೆ ನನಗೆ ದೋಸೆ ಹಿಟ್ಟಿತ್ತು. ಹಾಗಾಗಿ ಜಾಸ್ತಿ ಏನೂ ಮಾಡ್ಕೊಳ್ಳೋಕೆ ಟೈಮ್ ಇರಲಿಲ್ಲ ಅಂತೇಳಿ ಒಂದೇ ಒಂದು ದೋಸೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಇತ್ತು. ಸೊ ಚಟ್ನಿ ಜೊತೆಗೆ ಒಂದು ದೋಸೆ ತೊಗೊಂಡೆ. ಜೊತೆಗೆ ಬೆಳಗ್ಗೆ ಹಚ್ಚಿಟ್ಕೊಂಡಿರುವಂತಹ ಕಲ್ಲಂಗಡಿ ಹಣ್ಣಿತ್ತು. ಹಾಗಾಗಿ ಕಲ್ಲಂಗಡಿ ಹಣ್ಣು ತೊಗೊಂಡೆ, ಒಂದು ಕುಕ್ಕುಂಬರ್ನ ಹಚ್ಚಿಟ್ಕೊಂಡೆ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಏಕೆಂದರೆ ನಾವು ಏನೇ ಕೆಲಸ ಮಾಡಬೇಕಾದ್ರೆ ನಮಗೆ ಹೊಟ್ಟೆ ಹಸಿಯೋದಿಲ್ಲ. ಹಾಗಾಗಿ ಏಕೆಂದರೆ ನನಗೆ ಡಯಟಲ್ಲಿರೋದ್ರಿಂದ ಜಾಸ್ತಿ ಹಸಿವು ಸಹ ಆಗಲ್ಲ. ಯಾಕೆಂದರೆ ಇಷ್ಟು ಊಟಕ್ಕೆ ನಾನು ಆಲ್ರೆಡಿ ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀನಿ. ಇನ್ನು ಊರಿಂದ ಬರ್ತಾ, ಅಂದರೆ ಸಾರಿ, ನಮ್ಮ ಮನೆ ಆಂಟಿ ಮನೆಯಿಂದ ಬರ್ತಾ ಕಡಲೆಕಾಯಿ ತೊಗೊಂಬಂದಿದ್ರು. ಸೊ ಕಡಲೆಕಾಯಿನ ಬೇಯಿಸಿ ನಾನು ಒಂದೇ ಒಂದು ಬೌಲ್ ಕಡಲೆಕಾಯಿನ ತಿಂದೆ. ನಂಗೆ ಕಡಲೆಕಾಯಿ, ಬೇಯಿಸಿರೋ ಕಡಲೆಕಾಯಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಯಾವುದನ್ನು ಸಹ ಅತಿಯಾಗಿ ತಿನ್ನಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಸೊ ಇನ್ನು ನೈಟ್ ಡಿನ್ನರ್ಗೆ ಚಪಾತಿ ಮಾಡಿದ್ವಿ. ಚಪಾತಿ ಜೊತೆಗೆ ನಮ್ಮ ಆಂಟಿ ಕಾಳು ಪಲ್ಯ ಮಾಡಿದರು. ಸೊ ಹಾಗಾಗಿ ಕಾಳು ಪಲ್ಯ ಮತ್ತು ಚಪಾತಿನ, ಎರಡೇ ಎರಡು ಚಪಾತಿ ಮತ್ತು ಕಾಳು ಪಲ್ಯ ಅಂತ ತಿಂದು ಇವತ್ತಿನ ನನ್ನ ಡಯಟ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಸ್ವಲ್ಪ ಡಯಟ್ ಮಿಸ್ ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಗ್ರೋತ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, thank you for watching.